ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ.
ಗುರು ಬಸವಲಿಂಗಾಯ ನಮಃ. ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ಮದ್ದೂರು ತಾಲೂಕು ಕೊಕ್ರೆಬೆಳ್ ಹತ್ತಿರ ಹೊನ್ನ ಹೊನ್ನಲಗೆರೆ ಗ್ರಾಮದ ಗ್ರಾಮದಲ್ಲಿ ಚಂದಪ್ಪನ ಮನೆಯಲ್ಲಿ ಎಪ್ಪತ್ತ್ಮೂರನೇ ಈ ಮಹಾಮನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಲ್ಲಿಸಿ ಸಮಾಜವನ್ನು ಗುರುಲಿಂಗ ಜಂಗಮ ಸೇವೆ ಸಲ್ಲಿಸಿದ ಇವರನ್ನು ಗುರುತಿಸಿ ಗುರುತಿಸಿ ಈ ದಿನ ಅವರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಚನ್ನಬಸವ ಜಯಂತಿಯನ್ನು ಆಚರಣೆಯನ್ನು ಮಾಡಲಾಗಿದೆ. ಇದರ ಜೊತೆಯಲ್ಲಿ ಈ ಮಹಾಮನೆ ಕಾರ್ಯಕ್ರಮದ ಅಧ್ಯಕ್ಷತೆಯಾದ ಮದ್ದೂರು ತಾಲೂಕು ಬಸವ ಕೇಂದ್ರದ ಪ್ರತಿನಿಧಿಯಾದ ಶರಣ ಗಣೇಶ್ ಅವರು, ಮುಖ್ಯ ಅತಿಥಿಗಳಾದ ಮಲ್ಲೇಶ್ ಅವರು, ಅಂಚೆ ಇಲಾಖೆ ಇಲಾಖೆ ಅವರು ಸಹ ಮುಖ್ಯ ಅತಿಥಿಯಾಗಿ ಭಾಗವಹಿಸುತ್ತಾರೆ. ಶ್ರೀಮತಿಯವರು ಒಂದು ಅನುಭವ ಚಿಂತನೆ ವಚನ ಪ್ರಾರ್ಥನೆ ಮಾಡುತ್ತಾರೆ, ಪುಷ್ಪಾರ್ಚನೆ. ಹಾಗೂ ಇವರಿಗೆ ಮಂಡ್ಯ ಬೆಂಗಳೂರು ಬಸವಧರ್ಮ ಕೇಂದ್ರ ಅಧ್ಯಕ್ಷರಾದ ಬಸವರತ್ನವರು ಶರಣ ಚಂದಪ್ಪನವರಿಗೆ, ರಾಜಪ್ಪನವರಿಗೆ ಒಂದು ಸನ್ಮಾನ ನೀಡಿ ಅಭಿನಂದನೆ ಪತ್ರ ನೀಡಲಾಗುವುದು. ಎಲ್ಲ ಅಕ್ಕಪಕ್ಕ ಕುಟುಂಬದವರು ಈ ಮಹಾಮನೆ ಕಾರ್ಯಕ್ರಮಕ್ಕೆ ಸಾಯಂಕಾಲ ಐದರ ಸಮಯಕ್ಕೆ ಭಾಗವಹಿಸಬೇಕೆಂದು ತಮ್ಮಲ್ಲಿ ಭಕ್ತಿಯಿಂದ ಭಕ್ತಿಪೂರ್ವಕವಾಗಿ ನಿಮಗೆಲ್ಲ ಗ್ರಾಮಸ್ಥರಿಗೆ, ನಮ್ಮ ಸಮಾಜದವರಿಗೆ ಶರಣಾರ್ಥಿಗಳು. ಅಧ್ಯಕ್ಷತೆಯನ್ನು ಗಣೇಶ್ ಅವರು ವಹಿಸಿಕೊಂಡು ಮಹಾ ನಡೆಸಿಕೊಳ್ಳುತ್ತಾರೆ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.